Hello hi, ಇವತ್ತು ಜೋಳ ಹಾಕ್ತಾಯಿದ್ದೀವಿ ಅಡಿಕೆ ತೋಟದೊಳಗಡೆ. ಸೊ ರೆಡಿ ಮಾಡ್ಕೋತಾ ಇದ್ದೀನಿ. ಟ್ರ್ಯಾಕ್ಟರ್ ಬರುತ್ತೆ, ನಮ್ಮದು ಒಂದು ಟ್ರ್ಯಾಕ್ಟರ್ ಇದೆ. ಆ್ಯಂಡ್ ಗೊಬ್ಬರ ತೊಗೊಂಡೋಗ್ಬೇಕು. ಗೊಬ್ಬರ ಜೊತೆಗೆ ಟ್ರ್ಯಾಕ್ಟರ್ ಆಲ್ರೆಡಿ ರೆಡಿ ಇದೆ. ಬಕೆಟ್ಸ್ ಎವ್ರಿಥಿಂಗ್ ಎಲ್ಲ ಫುಲ್ ಕಲೆಕ್ಟ್ ಮಾಡ್ಕೊಂಡು ಈಗ ಗದ್ದೆ ಹತ್ರ ಹೋಗ್ತೀವಿ. ಸೊ
ಎಲ್ಲಿಗೆ ಹಾಕೊಳ್ಳೋದು?
ಹಾಂ, ಏನು ಗೊಬ್ಬರ ತಗೋಬೇಕು ಇವಾಗ.
ಇಲ್ಲಿಗೆ ಮೂಟೆ ಕೂತ್ಕೊಬರ ಬಾಯಿಲಿ ಈಶ್ವರ.
ಬತ್ತಂತ ಇದು
ಆತಾ ಆಯ್ತೇನೋ ನಿಂಗೆ ಬತ್ತಾವನು ಅಲ್ಲಿ ಇಡುವಪ್ಪ.
ಇಲ್ಲ, ಬರಲಿ ಎತ್ಕೊ ಬರೋಣ ಅನ್ಕಂಡೆ.
ಅವೆಲ್ಲ ಎಲ್ಲಿಗೆ ತಂದು? ಓ, ಹೊಸವು ತಂದಿರೋದು.
ಬಾಯ್
ಅದೊಂದು ಚೂರು ಇಲ್ಲಿಗೆ ಇಟ್ಟು.
ಸಾಕಲ್ಲ ಒಂದ್ಚೀಲ.
ನಿಮ್ದಾಗಲ್ವಾ?
ಹ್ಞೂ,
ಯಾವ್ದು ಇದು? 20 20 ಈ ಥರ ಚೀಲ ಹಾಂ ಹಳೇದ
20 20. ಇದು 20 20ರಲ್ಲೇ ಯಾವ್ದು ಗೊತ್ತಾ?
ಸಾಕಾ?
20 20 13.
ಪದೇ ಪದೇ ಆನೆ ಮಾಡ್ಕೊತಾರೆ ಈಗ.
ಹಾಂ, ಏನ್ ಬಾ ಎಲ್ಲ ಒಂದು.
ಆನೆ ಮಾಡ್ಕ.
ಈಗ ನಿಮ್ಮ ಅಮ್ಮನ ಬರಕ್ಕೆ ಹೇಳ್ತೀಯಾ?
ಹಾಂ, ಕಳಿಸ್.
ಇಲ್ಲ, ಹಾಂ ಸರಿ. ಎಲ್ಲ ಹೊಸ ತಂದ.
ಹಾಂ, ಅದೇ ಬಂದೆ ಕಲ್ಗಚ್ಚಿ.
ಹಾಂ ಹಾಂ
ಹ್ಞೂ, ಕಾಲ್ಗಚ್ಚು ಕೊಡೋದು, ಒಡೆದು ಹಾಕೋದು, ಇದೇ ಕೆಲಸ ಅಲ್ವಾ?
ಹ್ಞೂ, ನಾಲ್ಕು ಹೊಡ್ದಾಕಿದ್ದೀನಿ.
ಹಾಂ ಸರಿ.
ಹ್ಞೂ. ಗಾಡಿನೂ ಹಿಡ್ದ ಎರಡೆರಡು ಗಾಡಿ ಹಾಕ್ಬೇಕು. ಒಂದು ರೋಡ್ ಹೊಡಿಯಕ್ಕೆ, ಒಂದು ಕರೆ ಹೊಡಿಯಕ್ಕೆ.
ಜಾನ್ ಡೀರ್ ಇದು, ಮಹೇಂದ್ರ ಯುವೋ.
ಜೋಳ ಬಿತ್ತಕ್ಕೆ ಸಾಲು ಹೊಡಿಬೇಕು ಒಂದು ಟ್ಯಾಕ್ಟ್ರು, ಇನ್ನೊಂದು ಟ್ಯಾಕ್ಟ್ರು ಮುಚ್ಕೊ ಬರಬೇಕು. ಜೋಳ ಹಾಕಿದ್ದೆಲ್ಲ ಮುಚ್ಚಬೇಕು ಇನ್ನೊಂದು ಟ್ಯಾಕ್ಟ್ರಿ. ಎರಡು ಟ್ಯಾಕ್ಟ್ರುಗಳಾಗಬೇಕು.
ಹಾಂ, ಹಾಯ್ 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 ಮಾಡು.
ಹಾಯ್, ಜೋಳ ಹಾಕಕ್ ಹೋಯ್ತಾ ಇದೀವಿ. ಹಾ, ಇನ್ನೊಂದೆರಡು ಜನ ಬರ್ತಾವ್ರೆ ಆ ಕಡೆಯಿಂದ, ನಿಧಾನಕ್ಕೆ ಬರ್ತಾವ್ರೆ.
ನೀವು ನೋಡಿದಾಗೆ ಲಾಸ್ಟ್ ವಿಡಿಯೋದಲ್ಲಿ ರೋಟ್ರಿ ಹೊಡೆಸಿದ್ದೆ ನೋಡಿ. ಈಗ ಮತ್ತೆ ರೋಟ್ರಿ ಹೊಡ್ಸಿದ ಮೇಲೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು 1 ವೀಕು. ಸೊ ಯಾವ ಥರ ಆಗಿದೆ ನೋಡಿ, ಈ ಥರ ಬರ್ತಾಯಿದೆ. ಸ್ವಲ್ಪ ಹೆಪ್ಪೆಪ್ಪಾಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ. 5 ನೇಗಿಲಲ್ಲಿ ಈ ಥರ ಹೊಡೆಸ್ಕೊಂಡು, ಅಂದರೆ ಇದು ಮಿನಿ ಟ್ರ್ಯಾಕ್ಟ್ರ್, ಹಾಗಾಗಿ ಈ ಥರ ಹೊಡ್ಕೊಂಡು ಜೋಳ ಹಾಕ್ಬಿಟ್ಟು ಆಮೇಲೆ ಕಲ್ಟಿವೇಟ್ರ್ ಇದೆಯಲ್ಲ ನಮ್ಮದು, ಕಲ್ಟಿವೇಟ್ರಲ್ಲಿ ಲೆವೆಲ್ ಮಾಡ್ತೀನಿ ಅಷ್ಟೆ.
ಇದು ಮಿನಿ ಟ್ರ್ಯಾಕ್ಟ್ರು. ಇದು ಸ್ವಲ್ಪ ಅಡಿಕೆ ಇದ್ರೊಳಗಡೆಲ್ಲ ಟರ್ನ್ ಆಗುತ್ತೆ ನೀಟಾಗಿ. ನಮ್ಮದು ದೊಡ್ಡ ಗಾಡಿ, ಸ್ವಲ್ಪ ಕಷ್ಟ ತಿರುಗಿಸೋದೆಲ್ಲ.
ನಿಧಾನ ನಿಧಾನ, ಸ್ವಲ್ಪ ಅಲ್ಲೇ
ಒಂದು ಸೈಡ್ ತಿರುಗಿಸ್ಕೋಬೋದು, ಇನ್ನೊಂದು ಸೈಡ್ ಸ್ವಲ್ಪ ಕಷ್ಟ.
ಸ್ವಲ್ಪ ಮ್ಯಾಕೆ ಎತ್ಕ, ಸ್ವಲ್ಪ ಮ್ಯಾಕೆ ಎತ್ಕ. ಹಾಂ ಹಾಂ, ಬೇರು
ಅವಾಗೊಬ್ಬ ರೋಟ್ರಿ ಹೊಡಿಯೋಕ್ಕೆ ಬಂದು ಒಂದು ಅಥವಾ ಎರಡು ಗಿಡ ಅಡಿಕೆ ಗಿಡ ಮುರಿದಾಕಿದ್ದ. ಇವನೆಷ್ಟು ಮುರಿತಾನೋ ಗೊತ್ತಿಲ್ಲ, ನೋಡಬೇಕು. ಆದಷ್ಟು ಹೇಳಿದ್ದೀನಿ ಅಡಿಕೆ ಗಿಡಿನೊಳಗಡೆ ಸ್ವಲ್ಪ ನೋಡಿ ತಿರ್ಗ್ಸಡಪ್ಪ ಅಂತ. ಸೊ ನೋಡ್ಬೇಕು ಹೇಗೆ ಅಂತ. ಸ್ವಲ್ಪ ಗರಿಕೆ ಇನ್ನೂ ಇದೆ, ಸತ್ತಿಲ್ಲ ನೋಡಿ, ಅಲ್ಲಿ ಕಟ್ಕೊಳ್ತೈತೆ ಫುಲ್ಲು. ಇದೇನು ಮಾಡೋದು ಅಂದರೆ ಜೋಳ ಹಾಕ್ಬಿಟ್ಟು ಮತ್ತೆ ಹುಟ್ಟಿದ ತಕ್ಷಣ ಅದೇನೋ ಸ್ಪ್ರೇ ಬರುತ್ತಲ್ಲ ಹಳಿಗೆ, ಅದನ್ನು ಹೊಡೆದ್ಬಿಡೋದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಹಂಗೆ ದಾಟ್ಕೊಬಿಡು ಆ ಕಡೆ ಗೊಬ್ಬರದ ಕಡೆ.
ಆದಷ್ಟು ಇದು ಕಂಟ್ರೋಲ್ ಆಗಬೇಕು ಅಂತಲೇ ಜೋಳ ಹಾಕ್ತಿರೋದು, ಗರಿಕೆ ಹೋಗಿಸ್ಬೇಕು ಅಂತಲೇ. ಇನ್ನೂ ಒಂದು ಟ್ರ್ಯಾಕ್ಟ್ರು ದನಿನ ಗೊಬ್ಬರ ಕೂಡ ಇದೆ, ಸೊ ಅದನ್ನು ಹಾಕೋಕ್ಕೆ ಟೈಮ್ ಆಗಿಲ್ಲ, ಏನು ಮಾಡೋದು
ಹೋಲಿ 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 ಹೋಲಿ. ಹಾಂ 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 ಹಾಂ, ಕಾಫಿ ಗಿಡಗಳು ಏನೇ ಆದರೂ ರೆಕ್ಕೆ ಹೋಗ್ಬಿಡ್ತವೆ, ಹಿಂಸೆ. ಈ ಗಾಡಿದು ಕೆಲಸ ಫಿನಿಶು. ಇನ್ನು ನಮ್ಮ ಗಾಡಿದಿದೆ, ಗೊಬ್ಬರ ಅರ್ಧ ಉಳ್ಕೊಂಡೈತೆ. ನಮ್ಮ ಹುಡುಗ ನನ್ನ ವಿಡಿಯೋನೇ ನೋಡ್ತಾವನೆ. ಹಾಂ, ಬನ್ನಿ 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 ಬನ್ನಿ, ಕೆಲಸ ನಮ್ಮ ಕೆಲಸ ನಾವು ಮಾಡುವ. ಹ್ಞೂ, ಏನೋ ಹೇಳಿದ್ನಲ್ಲ. ಹ್ಞೂ,
ನೋಡಿ. ಅಪ್ಪ ಗೊಬ್ಬರ ಹಾಕೊಂಬತ್ತವ್ರೆ, ನಿಮಗೆ ನೀಟಾಗಿ ಕಾಣ್ತಾ ಇದೆ. ಮೂರು ಮೂರು ಲೈನ್ ಬಂದಿದೆ, 3 ಲೈನ್ ಬಂದಿದೆ ಅಡಿಕೆಯಿಂದ ಅಡಿಕೆಗೆ. ಸೊ ಗೊಬ್ಬರ ಹಾಕ್ತಾಯಿದ್ದೀವಿ. ಯಾವುದದು 20 20 13 ಈ ಗೊಬ್ಬರ ಹಾಕ್ತಾಯಿದ್ದೀವಿ. ತೋಟಕ್ಕೆ ತಂದಿರೋದು ಹಾಗೆ ಉಳಿದಿತ್ತು, ಸೊ ಅದೇ ಗೊಬ್ಬರ ಹಾಕ್ತಾಯಿದ್ದೀವಿ. 20 20 ಆನೆ ಮಾರ್ಕ್ ಹಾಕಬೇಕು ಅಂತ ಹೇಳಿದ್ರು, ಬಟ್ ನೆಕ್ಸ್ಟ್ ಟೈಮ್ ಅದನ್ನೇ ಹಾಕೋದಷ್ಟೇ. ಸೊ ಈಗ ಅದೊಂದು ಚೀಲ ಇದೆ, ಸೊ ಅದನ್ನೇ ಹಾಕಿರ್ತೀನಿ. ರಿಸಲ್ಟ್ ಹೇಗೆ ಅಂತ ಗೊತ್ತಿಲ್ಲ, ನೋಡೋಣ. ಕೆಲವು ಕಡೆ ಗರ್ಕೆ ಕಡಿಮೆ ನೋಡಿ, ಇಲ್ಲೆಲ್ಲ ಗರ್ಕೆ ಇಲ್ಲ, ಎಲ್ಲೆಲ್ಲೋ ಒಂದೊಂದು ಪ್ಲೇಸಲ್ಲಿ ಮಾತ್ರ ಜಾಸ್ತಿ ಜಾಸ್ತಿ ಉಂಟು. ಮತ್ತು ಈ ತೋಟದೊಳಗಡೆ ಹಂದಿಗಳು ಓಡಾಡಿದೆ ಓಡಾಡಿದೆ ಸಿಕ್ಕಾಪಟ್ಟೆ ಓಡಾಡೈತೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಾವೆ ಈಗ ಹಂದಿಗಳು. ನೋಡಿ, ಇದೇ ಸೇಮ್ ಬರುತ್ತೆ, 20 20 ಆನೆ ಮಾರ್ಕ್ ಟೈಪೇ ಇದೆ ಗೊಬ್ಬರ. ಎಸ್, ನಾನು ಈಗ ಗೊಬ್ಬರ ಹಾಕ್ಕೊಡ್ತಾ ಇದ್ದೀನಿ. ಗೊಬ್ಬರ ಹಾಕ್ಕೊಟ್ಬಿಟ್ಟು ಆಮೇಲೆ ನನಗೆ ಮತ್ತೆ ಟ್ರ್ಯಾಕ್ಟರ್ ಕೆಲಸ ಇದೆ, ಸೊ ಹಾಗಾಗಿ ನಾನು ಹೋಗಬೇಕಾಗತ್ತೆ.
ಅದು ನಾವು ಕಲ್ಗಚ್ಚೆಲ್ಲ ಪಾಠ ಮಾಡಿದ್ ನಮ್ಮನೆ ಎಲ್ಲ ಕಲ್ಗಚ್ಚ ಕುಡಿತವೆ, ಮೂರು ಕುಡಿತವೆ, ನಾಲ್ಕು ಕುಡಿತವೆ, ಇವು ಕುಡಿತವೆ. ಸಣ್ಣ ಕರುಗಳವಲ್ಲ ಅವೇ ಪಾಠ ಮಾಡಿದೀವಿ.
ಅಷ್ಟೊತ್ತತ್ರಕ್ಕ ಅಷ್ಟೊತ್ತತ್ರ
ಇದ್ದಿದ್ದಲ್ಲ ಒಂದು ಹೋದ್ರೆ ಒಂದು ಇರ್ಲಿ ಸುಮ್ಮನೆ.
ಹೋಗ್ಬಿಡು.
ಆಯ್ಕೊಳಕ್ ಹೋಗ್ಬೇಡ ಹಿಂಗೆ.
ಅಲ್ಲ ಅಲ್ಲ, ದೂರಕ್ಕೂ ಒಂದು ಹೋದ್ರು ಒಂದು ಇರಲಿ, ಇವು ಪ್ರಾಣಿಗಳೆಲ್ಲ ತಿರ್ತಾವಲ್ದಿನಿ.
ಹ್ಞೂ
ಏನಾರು ಒಂದು ಹೋದ್ರು ಬೆಳೆ ಒಂದಿರಲಿ, ಅದಕ್ಕೆ ಹತ್ತತ್ರಕ್ಕೆ ಹಾಕಿದ್ದೀವಿ.
ಒಂದು ಹೋತು ಒಂದು.
ಜೋಳ ನೋಡಿ ಹೇಗೆ ಹೊಳಿತಾ ಇದ್ದಾವೆ ಹಂಗೆ ಬಿಸಿಲಿಗೆ.
ಹ್ಞೂ
ಅದಕ್ಕೂ ಬಾಂಡ್ ಚೆನ್ನಾಗಿದೆಯಾ ಹೇಗೆ ಗೊತ್ತಿಲ್ಲ, ಯಾರು
ಆಯ್ಬೇಡ್ದು ಅಂತ ಗೊಬ್ಬರ ಹಾಕಿದ್ರು, ಜೋಳ ಹಾಕಿದ್ಮೇಲೆ
ಬಿಡಪ್ಪ.
ಗೊತ್ತಿರೋಂಥವ್ರು ಕಾಮೆಂಟ್ ಮಾಡಿ
ಒಂದು ಹೋದ್ರು ಒಂದು ಇರಲಿ.
ಹ್ಞೂ,
ಒಳ್ಳೆ ಜೋಳನ ಅಂತ.
ಹ್ಞೂ ಹ್ಞೂ ಸರಿ.
ಭೂಮಿಗೆ ಹಾಕಿದ್ಮೇಲೆ ಆಯ್ಕೋಬಾರ್ದು. ಹ್ಞೂ, ಹೋಗವ.
ಹಕ್ಕಿ ಪ್ರಾಣಿಗಳೆಲ್ಲ ತಿರ್ತಾವಲ್ವ, ಒಂದು ಹೋದ್ರೆ ಒಂದು ಇರಲಿ.
ಬನ್ನಿ, ಕೆಳಗೆ ಹೋಗಿ ಮ್ಯಾಕ್ ಬರ್ತೀವಿ. ನಾನು ಒಂದು ಗಳಿಗೆ ಕೂತ್ಕೋಬೇಕು, ನನಗೆ ಯಾಕೆ ಸೊಂಟ ಕೊಟ್ಟೈತೆ.
ಎಲ್ಲ ಬಿರ್ನು ಬರ್ತದೆ ನೋಡ್ತಾ ಇದೀವಿ. ನಮ್ಮ ಬಾವ ಕುಯ್ಕೊತಾರೆ.
ಕೆಳಗೆ ಹೋಗಿ ಮ್ಯಾಕ್ ಬರ್ತೀನಿ, ಅಷ್ಟೊತ್ತಿಗೆ ತಗೊಬನ್ನಿ.
ಈಗ ಅದಕ್ಕೆ ನೆನ್ಕೊಂಡಿದ್ದು ಮಗ.
ಆ
ಒಂದು ಹಲ್ಸಿಕಾಯಿ ತಿನ್ಕೊಂಡ್ರೆ
ಅದೇ ಒಳ್ಳೆ ಚೆನ್ನಾಗಿತ್ತು ಕಣೋ, ಒಳ್ಳೆ ಮಂದಾಗಿ ತಾಳೆ ತಗೊಬರಕ್ಕೆ ಇದು.
ಆಯ್ತವಲ್ಲ?
ಹ್ಞೂ, ಎಲ್ಲ ಸುಟ್ಕೊಂಡು ಇಲ್ಲ ಅವೇ ಕಣಿ.
ಆಯ್ತವ ಆಯ್ತವೆ.
ಆಯ್ತವೆ.
ಆಗದೆ ಇದ್ರೆ ನಮ್ಮನೇಲಿ ಜೋಳವೇ ಸುಮ್ಮನಿರಿ.
ಝೀಡ್ ಸೀಡ್ಸ್ ಬಾಂಡ್
ಒಂದು ಲೈನಿಗೆ ಆಗದೆ ಹೋದ್ರೆ ಈ ಲೈನ್ಗೂ ಆ ಲೈನ್ಗೂ ಮನೆ ಜೋಳ ತಂದು ಸುರ್ಕೊಬಿಟ್ರೆ ನಮ್ಮ ಕಡಿ ಕುಯ್ಕೊಂಡು ಹಾಕಲ್ಲ.
2.5 kg ಉಂಟಂತೆ ಅಶ್ವತ್ಥನ ಹತ್ರ.
ನಮ್ಮ ಎಷ್ಟಾದ್ರೂ ಬಾ, ನೀನು ಎಲ್ಲಿ ಹೋಗ್ತಾ ಇದೀಯ
ನಾನು ಟ್ರ್ಯಾಕ್ಟ್ರಿಗೆ.
ಈಗಲೇ? ಇನ್ನೂ ಇಲ್ಲಿ ಹಾಕಿಲ್ಲ, ಇಲ್ಲಿ ಹಾಕಿಲ್ಲ.
ಓ, ಮತ್ತು ನೀವು ಅಲ್ಲಿ ಹಾಕು, ನಾನು ಕಡಿಮೆ, ನಾನು ನಿಧಾನ ಕೊಡಿಬೇಕಲ್ಲಿ.
ನಿಧಾನಕ್ಕೆ ಎಷ್ಟೋ ಕೊಡ್ಕೋಬೇಕು. ಆಮೇಲೆ ಈ ಕಡೆ ಮುಗಿಸ್ತೀಯ ನೀನು ಲಾಸ್ಟ್ ಲೈನ್.
ಅದು ಹಾಕೊಂಬಿಡಿ.
ಇಲ್ಲ, ನಾವು ಮನೆ ಜೋಳ
ಜೋಳ ಏನಾದ್ರು ಶಾರ್ಟೇಜ್ ಆದರೆ ಮತ್ತು ಬೇರೆಯವ್ರಿಗೆ ಹೇಳ್ಕೊಂಡಿದ್ದೆ ಸ್ವಲ್ಪ ಇಸ್ಕೊಳ್ಳೋಕ್ಕೆ. ಸೊ ಸರಿ ಆಗ್ಬೋದು ಅಂತ ಕಾಣುತ್ತೆ ನೋಡಿ. ಅದು ಮಿನಿ ಟ್ರ್ಯಾಕ್ಟ್ರು, ಅದು 5 ನೇಗ್ಲಿತ್ತಲ್ಲ, ಅದು ಮಿನಿ ಟ್ರ್ಯಾಕ್ಟ್ರದ್ದು ಜಾನ್ ಡೀರ್. ನಮ್ಮದು ಇವೋದು ಇದು ನಿಮಗೆ ಗೊತ್ತಿದೆ, ಇದು ಕಲ್ಟಿವೇಟ್ರ್ ಅಗಲ ಬರುತ್ತೆ ನೋಡಿ. ಇದು ಏನು ಅಡಿಕೆಯಿಂದ ಅಡಿಕೆಗೆ ಬರ್ತೈತೆ. ಸೊ ರಿಸ್ಕ್ ಅಂದರೆ ರಿಸ್ಕ್. ಆದರೂ ಒಂದು ಅವನೇನು ಮಾಡ್ದ ಅಂದರೆ ಒಂದು ಅಡಿಕೆ ಗಿಡನ ಸಾಯಿಸ್ಬಿಟ್ಟು ಹೋದವನು, ಚಿಕ್ಕದ ಗಿಡನ. ಬಟ್ ನಾನು ಒಂದು ಗಿಡನ ಸಾಯಿಸ್ದಿರ ಹೊಡೆದಿದ್ದೀನಿ 2-3 ಸರಿ. ಈ ಸರಿನೂ ನೀಟಾಗೇ ಹೊಡಿತೀನಿ. ಹಿಂದೆ ಬ್ಯಾಕು ಫ್ರಂಟು ಎಲ್ಲ ಲೆಫ್ಟು ರೈಟ್ ಎಲ್ಲ ನೋಡ್ಕೋಬೇಕು. ಟ್ರ್ಯಾಕ್ಟ್ರ್ ಈ ಥರ ಎಲ್ಲ ಇದ್ರೊಳಗಡೆ ಎಲ್ಲ ಓಡಿಸಾಡೋದು ಅಷ್ಟು ಸುಲಭ ಅಲ್ಲ, ಈಸಿ ಅಲ್ಲ. ಟಾರ್ ರೋಡಲ್ಲಿ ಕಾರ್ ಓಡಿಸ್ದಂಗಲ್ಲ ಅದು. ಸೊ ಎಲ್ಲ 4 ಸೈಡ್ ನೋಡ್ಕೋಬೇಕು, ಫ್ರಂಟ್ ಬ್ಯಾಕ್ ನೋಡಬೇಕು, ರಿಸ್ಕ್ ಇದೆ. ಜಾನ್ ಡೀರ್ ಬಂದಿದ್ದು ಲೇಟ್ ಆಗಿದ್ದರಿಂದ ನಾವು ಬಂದಿದ್ದೇ ಆಲ್ಮೋಸ್ಟ್ 10:30 11 ಗಂಟೆ ಆಗಿತ್ತು ಇಲ್ಲಿ. 11 ಗಂಟೆ ಅಂತೇಳಿದ್ರೆ ನಾವು ಮಧ್ಯಾಹ್ನ ಊಟಕ್ಕೆ ಹೋಗೋಕ್ಕಾಗಲಿಲ್ಲ.
ಚೆನ್ನಾಯ್ತಾ?
ಇಲ್ಲೇ 4 ಗಂಟೆ ಆಗೋವಂಥ ಸಮಯ ಬಂದಿದೆ ಸಂಜೆ.
ಅಲ್ಲ,
ಸೊ ಅದಕ್ಕೆ ಏನು ಮಾಡಿದ್ವಿ, ಮಿಡ್ಲಲ್ಲೇ ಒಂದು ಹಲಸಿಕಾಯಿ ತೊಗೊಬಂದ್ಬಿಟ್ಟು ಸದ್ಯಕ್ಕೆ ಹೊಟ್ಟೆಯನ್ನು ತುಂಬಿಸ್ಕೋತಾ ಇದ್ದೀವಿ ಹಲಸಿಕಾಯಿ. ಸೊ ಇದನ್ನು ತಿಂದ್ಬಿಟ್ಟು ಸೊ ನೆಕ್ಸ್ಟು ಮತ್ತೆ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಲೈಟಾಗಿ ಊಟ ಮಾಡೋದಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಮನೆಗೂ ಇಲ್ಲಿಗೂ ಸ್ವಲ್ಪ 1 ಕಿಲೋಮೀಟ್ರ್ ಇರೋದ್ರಿಂದ ಇದೇ ನಮ್ಮ ಪ್ಲ್ಯಾನಿಂಗ್. ಸೊ ಫೈನಲ್ ಅಂತ ಹತ್ತತ್ರ ಬಂದಿದ್ದೀವಿ ನೋಡಿ.
ಹಲ್ಸಿನ್ಕಾಯಿ.
ಲಾಸ್ಟು ಇನ್ನೊಂದು ಅಡಿಕೆಯಿಂದ ಅಡಿಕೆಗೆ 3-4 ಲೈನ್ಸ್ ಇದೆ.
ಇಲ್ಲ.
ಮೊನ್ನೆ JCBನಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಅದೇ ಟರ್ನ್ ಆಗೋದಕ್ಕೋಸ್ಕರ ಟ್ರ್ಯಾಕ್ಟ್ರ್ ಅಲ್ಲಿ ಸ್ವಲ್ಪ ಜಾಗ ಇದೆ, ಒಂದು ದನಗಳಿಗೆ ಆಗೋ ಥರ ಸ್ವಲ್ಪ, ಅಂದರೆ ದನಿನ ಜೋಳ ಅಂತ ಏನು ಹೇಳ್ತೀವಲ್ವ, ಸೊ ಇದನ್ನು ಎರಚಿದ್ರೆ ಸ್ವಲ್ಪ ಜೋಳ ಬರುತ್ತೆ, ಅವುಗಳಿಗೆ ಮೇವಾಗುತ್ತೆ.
ನೋಡೋಣ, ಸ್ವಲ್ಪ ಸ್ವಲ್ಪ ಕಷ್ಟಪಟ್ಟು ಚೆನ್ನಾಗಿ ಹಾಕಿ ನೋಡೋಣ.
ಸೊ ಹಾಗಾಗಿ ಇದೊಂಚೂರು ಹಾಕ್ತಾಯಿದ್ದೀವಿ ನೋಡಿ. ಇಲ್ಲೇ ಜಸ್ಟು ಒಂದು ಕಲ್ಟಿವೇಟ್ರು ಹೋಗೋಷ್ಟಿದೆ ಅಷ್ಟೇ ಜಾಗ, ಅದಕ್ಕೆ ಸ್ವಲ್ಪ ಹಾಕ್ಕೊಳ್ತೀವಿ, ಅದಕ್ಕೆ ದನಗಳಿಗೂ ಕೂಡ ಆಗುತ್ತೆ ಅಂತೇಳಿ. ಇಲ್ಲಾಂದರೆ ಆ ಸ್ಪೇಸ್ ಹಾಗೆ ಉಳ್ಕೊಳ್ಳುತ್ತೆ. ಈಗ ಸದ್ಯಕ್ಕೆ ಅಲ್ಲಿ ಯಾವುದು ಗಾಡಿಗಳು ಅಥವಾ ಇನ್ನೊಂದೇನು ಬರೋದಿಲ್ಲ. ಸೊ ಸ್ಪೇಸ್ ಹಾಗೇ ಇದೆಯಲ್ಲ ಖಾಲಿ. ಸೊ ಹಾಗಾಗಿ ಈ ಒಂದು ಕೆಲಸ ಇದೇನು ಆ ಥರ ದೂರ ದೂರಕ್ಕೆ ಹಾಕೋ ಹಾಗಿಲ್ಲ ಜೋಳನ, ದನಗಳಿಗೆ ಹಾಕೋದಲ್ವ, ಹಾಗೆ ಉದುರಿಸ್ಕೊಂಡು ಹೋದ್ರಾಯ್ತು. ನೋಡಿ ಉದುರಿಸ್ತಿದ್ದಾರೆ. ಮಾತೆ ಜೋಳ ಆದರೆ ಅದು ಏನು ಗೇಣ್ಗೊಂದು ಅಥವಾ ಒಂದು ಅರ್ಧ ಅಡಿ, ಮುಕ್ಕಾಲು ಅಡಿ ಅಥವಾ ಒಂದು ಅಡಿಗೆ ಒಂದೊಂದು ಹಾಕ್ಕೊಂಡು ಹೋಗ್ತಾರೆ. ಇವೆಲ್ಲ ಹಾಗೆ ಉದುರಿಸ್ಕೊಂಡು ಹೋಗ್ತಾರೆ ಅಷ್ಟೆ. ಹಾಗೆ ಕುಯ್ದುಬಿಟ್ಟು ಹಾಕೋದಲ್ವ, ಎಳೆ ಜೋಳನೇ ದನಗಳಿಗೆ ಹಾಕ್ತಾರೆ ಕುಯ್ದು. ಸೊ ಹಾಗಾಗಿ ನೋಡಿ ಅಲ್ಲಿ ನಮ್ಮಪ್ಪ ಎಲ್ಲೆಲ್ಲಾದರೂ ಸ್ವಲ್ಪ ನನ್ನ ಕಲ್ಟಿವೇಟ್ರಲ್ಲಿ ಹೊಡೆದ್ರೂ ಎಲ್ಲೋ ಒಂದೊಂದು ಜೋಳ ಉಳಿದಿರುತ್ತೆ. ಸೊ ಅದನ್ನು ಮುಚ್ತಿದ್ದಾರೆ. ಮಳೆ 3-4 ಒಂದು ವಾರದಿಂದ ಇಲ್ದೇ ನೋಡಿ ಅಡಿಕೆ ಗಿಡದ ಹತ್ರ ಪಕ್ಕ ಗೊಬ್ಬರ ಇನ್ನೂ ಕೂಡ ಕರಗಿಲ್ಲ. ಮಳೆ ಬರಬೇಕು ಒಂದು ರೌಂಡು.
ಹೆಂಗೈತೆ.
ಮಳೆ ಬಂದಿಲ್ಲ ಅಂದರೆ ಗೊಬ್ಬರ ಕರಗೋದಿಲ್ಲ. ದನಿನ ಗೊಬ್ಬರ ಕೂಡ ಇದೆ, ಸೊ ಅದನ್ನು ಹಾಕೋಕ್ಕೆ ಟೈಮೇ ಇಲ್ಲ. ಸೊ ಇನ್ನು ಕೆಲಸಗಳು 101 ಬ್ಯಾಲೆನ್ಸ್, ಇನ್ನೂ ಮರ್ಗಸಿ ಆಗಿಲ್ಲ.
ಅವು ಇವ್ರ ಜೊತೆಗೆ ಹಾಕಿದ್ರೆ
ಅದಕ್ಕೆ ಹೇಳಿದ್ನಲ್ಲ ಲೇಬರ್ ಇಲ್ಲ. ಇವಾಗೆಲ್ಲ ಮರ್ಗಸಿಗೆ ಜನ ಕರೆಯೋದೇ ಕಷ್ಟ ಆಗ್ಬಿಟ್ಟೈತೆ, ಕರೆದ್ರೂ ಕೂಡ ಬರೋದಿಲ್ಲ.
ಹುಡ್ತವೆ, ಬಟ್ ಅವು ಮಾತೆ ಬರೋ ಜೋಳ, ಇವು ದನಿನ ಜೋಳ.
ನಾವು ಅಟ್ನ ಸುಮ್ಮನೆ ಜೋಳನೇ ಅಷ್ಟೇ, ಏನು ಕಡಿಮೆ ದುಡ್ಡ.
ಹೆವಿ ಹೆವಿ ರಿಸ್ಕ್ ಇದೆ ಕೆಲಸ. ರೈತರ ಜೀವನ ಅಷ್ಟು ಈಸಿ ಅಲ್ಲಪ್ಪ. ಇನ್ನು ಮುಂದೆ ಮುಂದಕ್ಕೆಲ್ಲ ಅವ್ರವ್ರ ಮನೆಯವರೇ ಅವ್ರವ್ರು ಮಾಡ್ಕೋಬೇಕು ಬಿಟ್ಟರೆ ಯಾರೂ ಲೇಬರ್ ಸಿಗೋದಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಉಂಟು. ಸೊ ಎನಿವೇಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಆ್ಯಂಡ್ ಮನೆಗೆ ಹೊರಟೆ ನೋಡಿ, ಮನೆಯಿಂದ ಗೊಬ್ಬರ ಸ್ವಲ್ಪ ಬ್ಯಾಲೆನ್ಸ್ ಇತ್ತು, ಗೊಬ್ಬರ ತಗೊಂಡು ಸೌದೆ ಸ್ವಲ್ಪ ಇತ್ತು, ಅದನ್ನು ತೊಗೊಂಡು ಹೋಗ್ತಾಯಿದ್ದೀನಿ. Keep watching, thank you.